ಸೊ ಇದು ಟ್ವೆಂಟಿ ಟ್ವೆಂಟಿ ಮಾಡಲ್, ಇದು twenty twenty five model, five years difference. So ಎರಡು ಡ್ರ್ಯಾಗ್ ಮಾಡೋಣ. ತ್ರೀ ನೈಂಟಿ ವರ್ಸಸ್ ಹಿಮಾಲಯನ್ ಮಾಡ್ತಾಯಿದ್ದೀವಿ. ಮೂರು ಬೈಕ್ನ drag race ಮಾಡ್ತಾಯಿದ್ದೀವಿ. So Himalayan twenty twenty five three ninety and twenty twenty three ninety. So ಇದರಲ್ಲಿ ಯಾವುದು ವಿನ್ ಆಗುತ್ತೆ ನೋಡೋಣ, ಯಾವುದು ಇನಿಷಿಯಲ್ ಇದೆ, ಯಾವುದು ಟಾಪ್ ಇದೆ. ಸೊ ಡಿಫ್ರೆನ್ಸ್ ನೋಡೋಣ.
ಇದೇನ್ ಗುರು, ಹಳೆ ಕೆ ಟಿ ಎಂ ಹಿಂಗ್ ಹೊಡಿತೈತೆ? That's okay.
Hey what's up squad, ಎಲ್ರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸುಸ್ವಾಗತ. ಸೊ ಇವತ್ತು ನಾವು ಮಾಡ್ತಾಯಿದ್ದೀವಿ ಒಂದು drag race. ಯಾವುದು ಅಂದರೆ recent K T M hit vehicle ಜೊತೆ. ಯಾವುದು ಅಂದರೆ ವೆಹಿಕಲ್ಲು ಇಲ್ಲ ಇದೆ ನೋಡಿ. ಸೊ ಇದು first gen three ninety Adventure, ಇದು ಈಗ ರೀಸೆಂಟಾಗಿ ಬಂದಿರೋದು. ಸೊ ಇದು ಟ್ವೆಂಟಿ ಟ್ವೆಂಟಿ ಮಾಡಲ್, ಇದು twenty twenty five model, five years difference. So ಎರಡು ಡ್ರ್ಯಾಗ್ ಮಾಡೋಣ. ಸಿ let's see ಯಾವುದು ಫಾಸ್ಟ್ ಇದೆ, ಏನು ಡಿಫ್ರೆನ್ಸ್ ಇದೆ ಅಂತ. ಸೊ ನಿಮಗೆ ಕಂಪ್ಯಾರಿಸನ್ ಕಂಪ್ಲೀಟ್ ಡೀಟೇಲ್ ವಿಡಿಯೋ ಬೇರೆ ಬರುತ್ತೆ, ಇದು ಬರೀ drag race ವಿಡಿಯೋ. ಮತ್ತು ನಾರ್ಮಲ್ ರಿವ್ಯೂ ಎಲ್ಲ ಬರುತ್ತೆ ಸಪ್ರೇಟ್ ಸಪ್ರೇಟು. ಮುಂದಿನ ವೀಡಿಯೋಗಳೆಲ್ಲ ಕ್ಲಿಯರಾಗಿ ಕ್ಲೀನಾಗಿ ನೋಡ್ತಾ ಇರಿ, ಪ್ರೀವಿಯಸ್ ವಿಡಿಯೋ ನೋಡ್ಕೊಬನ್ನಿ. ಸೊ ಈಗ drag race ಮಾಡೋಣ, ಎರಡಕ್ಕೂ ಡಿಫ್ರೆನ್ಸ್ ನೋಡೋಣ.
Round one. Three, two, one, go! ಇದೇನ್ ಗುರು, ಹಳೆ ಕೆ ಟಿ ಎಂ ಹಿಂಗ್ ಹೊಡಿತೈತೆ? ಒನ್ ಸಿಕ್ಸ್ಟಿ ಅಷ್ಟೇ, ಒನ್ ಸಿಕ್ಸ್ಟಿ ಅಷ್ಟೇ ಗುರು ಹೋಗೋದು. ಅಂದ್ರೆ ಸ್ಟ್ರಗಲ್ ಆಗ್ತಾ ಇದೆ, ಹೋಗ್ತಾ ಇಲ್ಲ.
ನಾನು ಇನಿಷಿಯಲ್ ಅದು ಹೋಗಿದ್ದು ನೋಡಿ ಅದೇ ಹೊಡೆಯುತ್ತೆ ಅಂತ ಅಂದ್ಕೊಂಡೆ, ಬಟ್ ನೋಡಿದ್ರೆ ಇಲ್ಲಿ ರಿಸಲ್ಟ್ಸ್ ಬೇರೆಯೇ ಆಗ್ತಾಯಿದೆ.
Because ಈ ಗಾಡೀಲಿ ವೆಯ್ಟಲ್ಲಿ ಹಾಕಿದಾರಲ್ಲ ಬ್ರೋ.
ಹಾಂ, ಬಟ್ ಆದರೂ ಅದು ಇನಿಷಿಯಲ್ ಒಂದು ಸ್ವಲ್ಪ ಸ್ಲೋ ಆಯಿತು, ಬಟ್ ಆಮೇಲೆ ಅದೇ ಹೊಡಿತಲ್ಲ.
ಹಾಂ,
ಸೊ let's see, ಇವಾಗ ಎಕ್ಸ್ಚೇಂಜ್ ಮಾಡಿದ್ವಿ ಗಾಡಿ. ಏನಂದರೆ ಇದರಲ್ಲಿ ಗಾಡಿ ಎಕ್ಸ್ಟ್ರಾ ಏನೂ ಆ್ಯಕ್ಸಸರೀಸ್ ಇಲ್ಲ, ವೆಯ್ಟ್ ಇಲ್ಲ ಗಾಡಿ ಮೇಲೆ.
ಕಂಪ್ಲೀಟ್ ಎಂಟಿ ಇದೆ ಇದರಲ್ಲಿ. ಅದು ಏನು ಸ್ಟಾಕಲ್ಲಿ ಹೇಳ್ಬೇಕಂದ್ರೆ ಅದಕ್ಕಿಂತ ಇದು ಐದು ಕೆ ಜಿ ಜಾಸ್ತಿ ಇದೆ.
ಹ್ಞೂ ಜಾಸ್ತಿನೇ ಇದೆ ಹಂಗೆ ನೋಡೋಕೆ ಹೋದ್ರೆ ಗಾಡಿ ವೆಯ್ಟು, ಸಿಕ್ಕಾಪಟ್ಟೆ ಗಾಡ್ಸ್ ಹಾಕಿರೋದ್ರಿಂದ. Let's see, ಇನ್ನೊಂದು ಹೊಡೆಯೋಣ.
I one sixty. ಓ, ಹೊಸ ಗಾಡಿ ಹೊಡಿತೈತೆ ಗುರು. ಹೊಸ ಗಾಡಿ ಫಾಸ್ಟ್ ಇದೆ. So three seventy C C, seventy three C C, three ninety nine C C. ಹಾಂ, ಪರವಾಗಿಲ್ಲಪ್ಪ. ಆಬ್ವಿಯಸ್ಲಿ ಇದಕ್ಕಿಂತ ಅದು ಅಪ್ಗ್ರೇಡ್ ಮಾಡ್ತಿದ್ದಾರೆ ಅಂದರೆ ಅದು ಇನ್ನೂ ಚೆನ್ನಾಗಿರ್ಬೇಕಂತಾನೆ ಮಾಡಿರ್ತಾರೆ. ಪ್ಲಸ್ ಅದರಲ್ಲಿ ವೆಯ್ಟ್ ಜಾಸ್ತಿ ಇದೆ. ವೆಯ್ಟ್ ಇಲ್ಲ ಅಂದಿದ್ರೆ ಇನ್ನೂ ಚೆನ್ನಾಗಿ ಹೋಗಿರೋದು. Okay, anyways.
Okay, so ಇವಾಗ ನಾವು ಹೊಸ ತ್ರೀ ನೈಂಟಿ ವರ್ಸಸ್ ಹಿಮಾಲಯನ್ ಮಾಡೋಣ. ಸೊ ಲಾಸ್ಟಲ್ಲಿ ಮೂರು ಗಾಡಿ ಮಾಡೋಣ, ನೋಡೋಣ ಯಾವ್ಯಾವ್ದು ಯಾವ್ಯಾವ ಪೊಸಿಷನಲ್ಲಿ ಬರುತ್ತೆ ಅಂತ. ಸೊ ನಿಮ್ಮ ಫೇವ್ರೆಟ್ ವರ್ಷನ್ ಯಾವುದು, ಯಾವ ಗಾಡಿ ಅಂತ ಕಮೆಂಟ್ ಮಾಡಿ. ಇದಂದರೆ ಈಗ ಮಾರ್ಕೆಟಲ್ಲಿ ಕಡಿಮೆ ಸಿಗುತ್ತೆ, ಸೊ ನೀವು ಇದನ್ನು ಕನ್ಸಿಡರ್ ಮಾಡ್ಬೋದು. ಸೊ ಈಗ ಸೊ ನೀವು ನೋಡ್ದಂಗೆ three ninety versus three ninety ಆದಮೇಲೆ ಈಗ ತ್ರೀ ನೈಂಟಿ ವರ್ಸಸ್ ಹಿಮಾಲಯನ್ ಮಾಡ್ತಾಯಿದ್ದೀವಿ. ಸೊ ಈಗ ಒಂದು ರೌಂಡ್ ನಾನು ಓಡಿಸ್ತೀನಿ, ಆಮೇಲೆ ಸ್ವ್ಯಾಪ್ ಮಾಡಿ ಓಡಿಸ್ತೀವಿ. ಸೊ ಮತ್ತು ನೆಕ್ಸ್ಟ್ ರೌಂಡಲ್ಲಿ ನಾವು ಮೂರು ಗಾಡಿ ಚೆಕ್ ಮಾಡೋಣ, ಓಲ್ಡ್, ಲೇಟೆಸ್ಟ್ ಆ್ಯಂಡ್ ಹಿಮಾಲಯನ್ ಮೂರು. ಸೊ ಸೊ that ನಿಮಗೆ ಗೊತ್ತಾಗುತ್ತೆ ಹಿಮಾಲಯನ್ ಓಲ್ಡ್ ಜನ್ಗಿಂತ ಫಾಸ್ಟ್ ಇದೆಯಾ ಅಂತಲೂ ಗೊತ್ತಾಗುತ್ತೆ ನಿಮಗೆ. ಸೊ ಮೂರಲ್ಲಿ ಯಾವುದು ಫಾಸ್ಟ್ ಇದೆ, ಫಸ್ಟ್, ಸೆಕೆಂಡ್, ಥರ್ಡ್ ಯಾವ್ದು ಬರುತ್ತೆ ಅಂತಲೂ ಗೊತ್ತಾಗುತ್ತೆ. Let's see. Normal comparison video separate ಇದೆ, ಅದನ್ನು ಹೋಗಿ ನೋಡಿ. ಇದು ಬರೀ drag race ವಿಡಿಯೋ. ಸೊ ಈಗ ಇವೆರಡರ ಜೊತೆ ಡ್ರ್ಯಾಗ್ ಮಾಡೋಣ.
The most debatable talks.
Let's see let's see ಯಾವ್ದು ವಿನ್ ಆಗುತ್ತೆ ಅಂತ.
Royal Enfield.
ನಮ್ಮ ಹತ್ರ ಕ್ವಿಕ್ ಶಿಫ್ಟರ್ ಇದೆ, advantage.
Round two. Three, two, one, go!
ಹಂಗೆ K T M
Two thousand years later.
R E fans ನೋಡ್ರಪ್ಪ, ಅರ್ಧ ಗಂಟೆ ಆದ್ಮೇಲೆ ಬರ್ತಾ ಇದೆ ಹಿಮಾಲಯನು. ಅದು ಡೌನಲ್ಲಿ ಅರ್ಧ ಗಂಟೆ ಆದ್ಮೇಲೆ. That's okay. ನಾವು ಹೋಗಿ ಅರ್ಧ ಗಂಟೆ ಆಗಿರುತ್ತೆ. ಟಾಪ್ ಸ್ಪೀಡ್ ಹೊಡಿಯೋಷ್ಟರಲ್ಲಿ ಯಾವಾಗ ಬರೋದು? ಇನಿಷಿಯಲ್ ಇಂಪಾರ್ಟೆಂಟ್ ಇರಲಿ. ಈ ರೌಂಡ್ ವಿನ್ನರ್ ಟಾಪ್ ಎಂಡಲ್ಲಿ ಹಿಮಾಲಯನ್ಗೆ ಕೊಡೋಣ.
ಅಯ್ಯಯ್ಯೋ, ಅದ್ರಲ್ಲಿ ಕ್ವಿಕ್ ಶಿಫ್ಟರ್ ಇದೆ ಗುರು, ಅದೊಂದು ಪ್ಲಸ್ಸು. ಕ್ವಿಕ್ ಶಿಫ್ಟರ್ ಸಿಕ್ಕಾಪಟ್ಟೆ plus actually, and weightless, high compression engine. ಹೋಗೋ ಹೋಗೋ ಹೋಗೋ.
The next morning.
After two thousand years later ನಾನು ಓವರ್ಟೇಕ್ ಮಾಡ್ತಾ ಇದ್ದೀನಿ ಕೆ ಟಿ ಎಮ್ನ. ಏ ಅಂದರೆ ಇದು ಟಾರ್ಕು, ಟಾರ್ಕ್ ಇರೋದಕ್ಕೆ ಇದು ಪ್ಲಸ್ಸು. ಈ ಸ್ಪೀಡ್ ಕ್ಯಾಮ್ರಾ ಬೈತಾನೆ ಐತೆ ನಮಗೆ ನೋಡಿ. ಒನ್ ಫಿಫ್ಟಿ ಒನ್ ತೋರಿಸ್ತು, one fifty nine speedo error.
A D V segment ನೋಡ್ರಪ್ಪ, ಫೋರ್ ಹಂಡ್ರೆಡ್ ಸಿ ಸಿ ಸೆಗ್ಮೆಂಟಲ್ಲಿ ಯಾರು ಬೆಸ್ಟ್ ಕಿಂಗು ಹೇಳಿ. ಸೊ ಸ್ಕ್ವಾಡ್, ಈಗ ನಾವು ಮೂರು ಬೈಕ್ನ drag race ಮಾಡ್ತಾಯಿದ್ದೀವಿ. So Himalayan twenty twenty five three ninety and twenty twenty three ninety. So ಇದರಲ್ಲಿ ಯಾವುದು ವಿನ್ ಆಗುತ್ತೆ ನೋಡೋಣ, ಯಾವುದು ಇನಿಷಿಯಲ್ ಇದೆ, ಯಾವುದು ಟಾಪ್ ಇದೆ, ಸೊ ಡಿಫ್ರೆನ್ಸ್ ನೋಡೋಣ. ಈಗ ಹೋಗೋಣ ಬನ್ನಿ.
Final round. Three, two, one, go!
ಅಯ್ಯ, ಹೊಸ ತ್ರೀ ನೈಂಟಿ ಹಿಂದೆ ಉಳ್ಕೊಂಡ್ಬಿಡ್ತಲ್ಲ. ನಮ್ಮ ರೈಡರ್ ಕ್ವಿಕ್ ಶಿಫ್ಟರ್ಗೆ ಅಭ್ಯಾಸ ಇಲ್ಲ. ನಾವು ಹಳೆ ತ್ರೀ ನೈಂಟಿನ ಸೋಲಿಸ್ತಾ ಇದ್ದೀವಿ ಇವಾಗ. Yes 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 yes. A A A A A A. ಓ, ಹಿಂದೆನೆ ಬರ್ತಾ ಇದೆ ಗುರು ಹೊಸ ತ್ರೀ ನೈಂಟಿ.
ಇದರಲ್ಲಿ ಏನಂದರೆ ಎಲೆಕ್ಟ್ರಾನಿಕ್ಸ್ ಇಲ್ಲ, ನ್ಯಾಯವಾಗಿ ಸ್ಲಿಪ್ಪರ್ ಕ್ಲಚ್ಚು ಸರಿಯಾಗಿ ವರ್ಕ್ ಆಗಲ್ಲ, ಅದೇ ಬೇಜಾರು. ಎಲೆಕ್ಟ್ರಾನಿಕ್ಸ್ ವೈಸ್ ಯಾವಾಗಲೂ K T M A number one. So ಈ ಡ್ರ್ಯಾಗಲ್ಲಿ ಫಸ್ಟು ಹಿಮಾಲಯನ್ ಹೊಡೆದಿದೆ. ಸೊ ನೀವು ವಿಡಿಯೋ ನೋಡಿದ್ರೆ ಗೊತ್ತಾಗತ್ತೆ ನಿಮಗೆ ಡಿಫ್ರೆನ್ಸು ಆ್ಯಕ್ಚುಲಿ. ಸೊ ಇವಾಗ ನೋಡೋಣ, ಇವಾಗ ಯಾವ ಗಾಡಿ ಟಾಪ್ ಹೊಡೆಯುತ್ತೆ, ಯಾವ ಗಾಡಿ ಸ್ಲೋ ಇರುತ್ತೆ ನೋಡೋಣ.
ನಾನು ಮಿಸ್ಟೇಕ್ ಮಾಡ್ಬಿಟ್ಟೆ, but still new K T M is the king.
ಹಿಂದೆನೆ ಬರ್ತಾವ್ರೆ ನೋಡಿ ಬಾಯ್ಸು, ಬಾಯ್ಸು ಬರ್ತಾವ್ರೆ ಬಾಯ್ಸು. ಕ್ರೇಜಿ ಆಗಿದೆ ಡ್ರ್ಯಾಗ್ ಮಾತ್ರ, ಮಜಾ ಕೊಡ್ತಾ ಇದೆ. ಬರಲೇ ಇಲ್ಲ ಹಿಮಾಲಯನು.
ಸೊ ಸ್ನೇಹಿತರೆ, ನೀವೇ ನೋಡ್ದಲ್ಲ ವರ್ಡಿಕ್ಟ್, ನೀವೇ ಡಿಸೈಡ್ ಮಾಡಿ ಈಗ ಯಾವ್ದು ಹೆಂಗೆ ಅಂತ. ಎಲ್ಲಾದ್ರೂ ಕಂಪ್ಯಾರಿಸನ್ ನೋಡಿಬಿಟ್ರಿ. ಸೊ ನೀವೇ ಡಿಸೈಡ್ ಮಾಡಿ ಯಾವ್ದು ತಗೋಬೇಕು ಅಂತ. ಬಟ್ ಟಾಪ್ ಎಂಡಲ್ಲಿ ತುಂಬ ಟೈಮ್ ಆದಮೇಲೆ ಮುಂದಕ್ಕೆ ಬರುತ್ತೆ ಇದು. ಬಟ್ ತುಂಬ ಟೈಮ್ ಬೇಕು. ಬಟ್
ಒಂದು ಕಿಲೋಮೀಟರ್ ಸ್ಟ್ರೆಚ್ ಇದ್ದಿದ್ರೆ ಇದನ್ನ ಆರಾಮಾಗಿ
ಬಟ್ ತುಂಬ ಟೈಮ್ ಬೇಕು. ಈ ಥರ ಖಾಲಿ ಹೈವೇ ಎರಡು ಮೂರು ಕಿಲೋಮೀಟ್ರ್ ಸಿಕ್ಕರೆ ಓವರ್ಟೇಕ್ ಆಗೋದಿದು, ಇಲ್ಲಾಂದ್ರೆ ಆಗಲ್ಲ.
ಅದೇ ಇನ್ನೂ ಒಂದು ಕಿಲೋಮೀಟರ್ ಸ್ಟ್ರೆಚ್ ಇದ್ರೆ ಇದನ್ನು
ಬಟ್ ಕ್ರೇಜಿ ಇದೆ, ಒಳ್ಳೆ ಮಸ್ತಾಗಿತ್ತು ಡ್ರ್ಯಾಗ್. ಸೊ I hope ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅನ್ಸುತ್ತೆ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋಲ್ಲಿ. ಕಮೆಂಟ್ ಮಾಡಿ ಇದರಲ್ಲಿ ನಿಮ್ಮ ಫೇವ್ರೇಟ್ ವೆಹಿಕಲ್ ಯಾವುದು ಅಂತ.